ನಾನು ಮೊನ್ನೆ ಈ ಕಾನೂನು ಸೇವಾ ದಿನಾಚರಣೆ ಅಂಗವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅತಿ ಹೆಚ್ಚು ಜನ ಸೇರಿ ಅದನ್ನ ಸದುಪಯೋಗ ಪಡಿಸಿಕೊಳ್ಳುವಂತಹ ಜಾಗದಲ್ಲಿ ಮಾಡಬೇಕೆಂದು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳನ್ನ ನಮ್ಮ ಕಚೇರಿಗೆ ಕರೆಸಿಕೊಂಡು ಕೇಳಿದೆ. ಆಗ ಅವರು ಒಂದು ತೊಂದರೆ ಒಪ್ಕೊಂಡು ಒಪ್ಪಿಕೊಂಡು ಸರ್, ಒಂದು ಬರಗೂರು ಗ್ರಾಮ ಪಂಚಾಯತಿ ಅಂತಿದೆ, ಅಲ್ಲಿ ತುಂಬಾ ಜನ ಸೇರ್ತಾರೆ, ನಾವು ಈ ಕಾರ್ಯಕ್ರಮ ಮಾಡಿದ್ರೆ ಅದು ಸದುಪಯೋಗ ಪಡ್ಕೊಳ್ತಾರೆ ಅಂತ ನಮ್ಗೆ ತಿಳಿಸುವ ಮೇರೆಗೆ ನಾವು ನಿಮ್ಮ ಊರಿನಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳು ಕಾನೂನು ಬಗ್ಗೆ ಒಳ್ಳೆಯ ಅರ್ಥಪೂರ್ಣವಾಗಿ ತಮ್ಮೆಲ್ಲರಿಗೂ ಮನದಟ್ಟ ಆಗುವ ರೀತಿಯಲ್ಲಿ ಮನವರಿಕೆ ಮಾಡಿದ್ದಾರೆ. ನಾನೇನು ನಿಮ್ಮಗಳ ಜೊತೆ ಮಾತನಾಡಬೇಕು ಅಂತ ಅನ್ಕೊಂಡು ಬಂದಿದ್ದು, ಅದರಲ್ಲಿ ಮುಕ್ಕಾಲು ಭಾಗ ತಮ್ಗೆಲ್ಲರೂ ಆಗಲೇ ತಿಳಿಸಿ ನನ್ನ ಕೆಲಸ ಕಡಿಮೆ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲ ತಮ್ಮೆಲ್ಲರ ಜೊತೆ ಸಂವಾದ ಮಾಡಿದ್ದಾರೆ. ಎಲ್ಲ ನಮ್ಮ ಗ್ರಾಮೀಣ ಭಾಷೆ, ಸೊಗಡು ಭಾಷೆಯಲ್ಲಿ ತಮ್ಮೆಲ್ರಿಗೂ ತಿಳಿಸಿದ್ದಾರೆ. ನೀವೆಲ್ಲ ಅದನ್ನು ತಿಳ್ಕೊಂಡಿದ್ದೀರಾ, ಅರ್ಥೈಸ್ಕೊಂಡಿದ್ದೀರಾ. ಅದನ್ನ ತಮ್ಮ ಮುಂದಿನ ದಿನಮಾನಗಳಲ್ಲಿ ಬಳಸ್ಕೊಂಡು ಒಂದು ಕಾನೂನನ್ನ ಗೌರವಿಸಿಕೊಂಡು ಒಳ್ಳೆಯ ಜೀವನ ನಡೆಸ್ತೀರಾ ಅಂತ ನಾನು ಈ ವೇದಿಕೆ ಮುಖಾಂತರ ನಂತರ ನನ್ನ ಮಾತನ್ನು ಮುಂದುವರಿಸ್ತೀನಿ. ಈಗಾಗಲೇ ವೇದಿಕೆ ಮೇಲಿರುವ ಗಣ್ಯ ವ್ಯಕ್ತಿಗಳೆಲ್ಲ ಹೇಳಿದ್ರು. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಅಂತ ಅಂದ್ರೆ ನಮ್ಮ ನಾವು ಒಂದು ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕ್ತಾ ಇದ್ದೀವಿ. ಇಂತಹ ಒಂದು ಒಳ್ಳೆಯ ದೇಶದಲ್ಲಿ ನಮಗಿರುವ ಅನುಕೂಲಗಳು ಏನಪ್ಪಾ ಅಂದ್ರೆ ನಮ್ಮ ಸಂವಿಧಾನದಲ್ಲೇ ನಮ್ಗೆಲ್ಲ ಹಕ್ಕುಗಳನ್ನು ಕೊಟ್ಬಿಟ್ಟಿದೆ. ನಮ್ಮ ಸಂವಿಧಾನದಲ್ಲಿ ಏನಿರುತ್ತೆ, ಅನುಚ್ಛೇದ ಮೂವತ್ತೊಂಬತ್ತು ಎ ಎಂತ ಒಳ್ಳೆ ಒಳ್ಳೆ ಪದಗಳು ಬಳಸಿದ್ದಾರೆ ಗೊತ್ತಾ? ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಉಚಿತ ಮತ್ತು ಕಡ್ಡಾಯ ಕಾನೂನು ವ್ಯವಸ್ಥೆ. ನೋಡಿ ಯಾವ ತರ ಒಂದು ವರ್ಡ್ ಬಳಸಿದೆ, ಉಚಿತ ಮತ್ತು ಕಡ್ಡಾಯ. ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ಒಂದು ಕಾನೂನಿನ ನೆರವು ಸಿಗದಂಗೆ ಬಳಲಬಾರ್ದು.
ಒಂದು ಕಾನೂನಿನ ಕೊರತೆಯಿಂದ ಅವರಿಗೆ ಸಿಗಬೇಕಾದಂತಹ ಸೌಲಭ್ಯಗಳಿಂದ ಅವರು ವಂಚಿತರಾಗಬಾರ್ದು ಅನ್ನುವ ಒಂದು ಉದ್ದೇಶವನ್ನಿಟ್ಟುಕೊಂಡು ನಮ್ಮ ಸಂವಿಧಾನವನ್ನು ರಚನೆ ಮಾಡಿದಂತಹವರು ಹಾಗೂ ನಮ್ಮ ಲಾ ಮೇಕರ್ಸ್ ಅಂತ ನಾವು ಏನ್ ಕರಿತೀವಿ ಏನಿದ್ದಾರೆ ನಮ್ಮ ಸಂವಿಧಾನದಲ್ಲೇ ಅಳವಡಿಸಿಬಿಟ್ಟಿದ್ದಾರೆ. ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಉಚಿತ ಮತ್ತು ಕಡ್ಡಾಯ ಕಾನೂನಿನ ವ್ಯವಸ್ಥೆ ನೀಡಬೇಕು. ಅದರಿಂದಲೇ ಹುಟ್ಟಿದಂತಹದ್ದು ನಮ್ಮ ಕಾನೂನು ಸೇವೆಗಳು. ನಮ್ಮ ಶ್ರೀನಿವಾಸ ಅವರು ಈಗಾಗಲೇ ಹೇಳಿದ್ದಾರೆ, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಯಾವ್ಯಾವ ರೀತಿಯ ಯಾವ ರೀತಿಯಾಗಿ ನಮ್ಮ ಕಾನೂನು ಸೇವೆಗಳು ಕರ್ತವ್ಯ ನಿರ್ವಹಿಸ್ತವೆ, ಅದಕ್ಕೆ ಯಾರ್ಯಾರು ಅಧಿಕಾರಿಗಳಾಗಿರ್ತಾರೆ ಅಂತ ಅವ್ರು ಈಗಾಗಲೇ ತಮ್ಮೆಲ್ಲ ವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಅದನ್ನೇ ಪದೇ ರಿಪೀಟ್ ಮಾಡಕ್ ಬರಲ್ಲ. ಈಗಾಗಲೇ ಹೇಳಿದ್ರು, ನಮ್ಮ ಕಾನೂನು ಸೇವೆಗಳಲ್ಲಿ ನಮ್ಮ ಪೌರರಿಗೆ ಏನೇನಿದ್ದಾವೆ ಹಕ್ಕುಗಳು ಅಂತ ಹೇಳಿದ್ದಾರೆ. ತಾವೆಲ್ಲ ತಿಳ್ಕೊಂಡಿದ್ದೀರ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾರ್ಯಾರು ಉಚಿತ ಕಾನೂನು ಸೇವೆಗಳನ್ನು ಪಡೆಯಕ್ಕೆ ಅರ್ಹರಾಗಿದ್ದೀರಾ, ಅದಕ್ಕೆ ಇತಿಮಿತಿಗಳು ಏನು ಅಂತ ಈಗಾಗಲೇ ಹೇಳಿದ್ದಾರೆ. ಎಷ್ಟು ಇನ್ಕಮ್ ಇರಬೇಕು, ಮಹಿಳೆಯರಿಗೆ ಯಾವ ರೀತಿ ರಿಯಾಯಿತಿ ಸಿಗುತ್ತೆ, ವಯಸ್ಸಾಗಿರೋರಿಗೆ, ಅಂಗವಿಕಲರಿಗೆ ಯಾವ ರೀತಿ ಸಿಗುತ್ತೆ ಅಂತ. ಈಗ ನಮ್ಮ ನ್ಯಾಯಾಲಯಗಳಲ್ಲಿ ತಾವೇನಾದ್ರೂ ಒಂದು ದಾವೆ ಹೂಡ್ಬೇಕಂತ ಸಂದರ್ಭದಲ್ಲಿ ನಮ್ಮ ನ್ಯಾಯಾಲಯಗಳಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಒಂದು ಕಚೇರಿ ಇರುತ್ತೆ. ಅಂತ ಕಚೇರಿಗೆ ತಾವು ಬಂದು ಒಂದು ಅಪ್ಲಿಕೇಶನ್ ತಗೊಂಡು ಆ ಅಪ್ಲಿಕೇಶನ್ ಅಲ್ಲಿ ನಿಮ್ಗೇನು ನೀವೇನು ಬಯಸ್ತಾ ಇದ್ದೀರಾ, ಏನ್ ಕಾನೂನು ವ್ಯವಸ್ಥೆ ಬಯಸ್ತಾ ಇದ್ದೀರಾ, ನಿಮ್ಗೇನ್ ಸೌಲಭ್ಯ ಬೇಕಾಗಿದೆ, ನೀವು ಯಾವುದರಿಂದ ವಂಚಿತರಾಗಿದ್ದೀರಾ ಅನ್ನೋದನ್ನ ಒಂದು ಬರವಣಿಗೆ ಮುಖಾಂತರ ಬರೆದುಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಕ್ಲರ್ಕ್ಗಳಲ್ಲಿ ಇರ್ತಾರೆ, ಅವರು ತಮ್ಮ ಮನವಿ ಪತ್ರವನ್ನು ನಮ್ಮ ಮುಂದೆ ಇಡ್ತಾರೆ. ನಾವು ಅದನ್ನು ಪರಿಶೀಲಿಸಿ ನೀವು ಒಂದು ಉಚಿತ ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ಬರ್ತಕ್ಕಂತಹ ಸೌಲಭ್ಯದಾರರಾಗಿದ್ರೆ ನಿಮ್ಗಳಿಗೆ ನಮ್ಮ ಕಾನೂನು ಸೇವಾ ಸಮಿತಿಯಲ್ಲಿ ನಾವು ಎಲ್ಲ ಪ್ಯಾನಲ್ ವಕೀಲರು ಇಲ್ಲೇ ಕೂತಿದ್ದಾರೆ ಸ್ಟೇಜ್ ಮೇಲೆ, ಅವರುಗಳಲ್ಲಿ ಯಾರಾದ್ರೂ ಒಬ್ಬರನ್ನ ತಮಗೆ ನೇಮಕ ಮಾಡ್ಕೊಡ್ತೀವಿ ಉಚಿತವಾಗಿ, ಯಾವುದೇ ರೀತಿಯ ಖರ್ಚು ವೆಚ್ಚಗಳಿಲ್ಲದಂಗೆ. ಅಂತಹ ವಕೀಲರುಗಳು ತಮ್ಮ ಒಂದು ಕೇಸನ್ನು ನಮ್ಮ ನ್ಯಾಯಾಲಯಗಳಲ್ಲಿ ನಡೆಸ್ಕೊಂಡು ಹೋಗಿ ತಮ್ಗೇನ್ ಪರಿಹಾರ ಸಿಗ್ಬೇಕು ಅಂತ ಪರಿಹಾರಗಳನ್ನು ನಿಮಗೆ ಕೊಡಿಸೋದ್ರಲ್ಲಿ ಅವರು ಯಶಸ್ವಿ ಆಗ್ತಾರೆ.
ತುಂಬಾ ಬೇಸರದ ಸಂಗತಿ ಏನಪ್ಪಾ ಅಂದ್ರೆ, ಈ ರೀತಿ ನಿಮ್ಮ ನಿಮ್ಗೋಸ್ಕರ ಕೆಲಸ ಮಾಡಕ್ಕಿರುವಂತಹ ನಮ್ಮ ಕಾನೂನು ಸೇವಾ ಸಮಿತಿಗಳಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಕೆಲವರು ಸುಳ್ಳು ದೂರುಗಳು ಬರ್ತಾ ಇದ್ದಾವೆ. ಅಂತಹ ಸಂದರ್ಭಗಳಲ್ಲಿ ಏನಾಗುತ್ತೆ, ಫಲಾನುಭವಿಗಳು ಯಾರಿರ್ತಾರೆ ಅಂತವ್ರಿಗೆ ನಾವು ನ್ಯಾಯ ಕೊಡ್ಸಕ್ಕಾಗಲ್ಲ. ಈ ಸುಳ್ಳು ದೂರುಗಳೇ ಹೆಚ್ಚಾದಂತೆ ಹೆಚ್ಚಾದಂತೆ ನಾವು ಅವುಗಳನ್ನು ಪರಿಶೀಲಿಸಿ ಡಿಸ್ಪೋಸ್ ಮಾಡ್ತೀವಿ, ಅದರಲ್ಲಿ ಏನು ಎರಡನೇ ಮಾತಿಲ್ಲ. ಆದ್ರೂ ಕೆಲವರು ಊರುಗಳಲ್ಲಿ ಇರ್ತಾರೆ, ಸುಮ್ಮನೆ ಚೇಷ್ಟೆ ಸುಮ್ಮನೆ ಚೇಷ್ಟೆ ಮಾಡೋದಕ್ಕೆ ಯಾವುದೋ ಒಂದು ಅಪ್ಲಿಕೇಶನ್ ಬರ್ದಾಕ ಆ ಅಪ್ಲಿಕೇಶನ್ ನಾವು ಓದಿದಾಗ ಅದರಲ್ಲಿ ಏನೂ ತಿಳಿಯಲ್ಲ. ಅವ್ರು ಯಾವುದೇ ರೀತಿಯಾದಂತಹ ಒಂದು ಉಚಿತ ಕಾನೂನು ಸೇವೆ ಕೊಡೋದಕ್ಕೆ ಅವ್ರು ಯಾವುದೇ ರೀತಿಯ ಅರ್ಹರಾಗಿರೋದಿಲ್ಲ. ಆದ್ರೂ ಕೂಡ ಯಾವುದೋ ಒಂದು ಅಪ್ಲಿಕೇಶನ್ ಬರ್ದಾಕ್ತಾರೆ. ನಾವು ಅದನ್ನ ನೋಡಿದ ತಕ್ಷಣ immediately on the spot dispose ಮಾಡ್ತೀವಿ. ಅಂತ ಅಪ್ಲಿಕೇಶನ್ ಬಂದಂತ ಬಂದಾಗ ಏನಾಗುತ್ತೆ, ನಿಜವಾಗಿ ಯಾರಿಗೆ ಕಾನೂನು ಅರಿವು ಬೇಕಾಗಿರುತ್ತೆ, ನೆರವು ಬೇಕಾಗಿರುತ್ತೆ, ಅಂತವರು ವಂಚಿತರಾಗಬೇಕಾಗಿ ಬರುತ್ತೆ. ಆದ್ರಿಂದ ದಯವಿಟ್ಟು ನಿಮ್ಗೆ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ, ಮತ್ತು ನೀವು ಈಗಾಗಲೇ ನಮ್ಮ ಶ್ರೀನಿವಾಸ್ ಸರ್ ಅವರು, ನಮ್ಮ ವಕೀಲ ಸಂಘ ಅಧ್ಯಕ್ಷರು ಎಲ್ಲ ಹೇಳಿದ್ದಾರೆ ಯಾರ್ಯಾರು ಅರ್ಹರಾಗಿರ್ತಾರೆ ಅಂತ. ಅಂತಹ ವ್ಯಕ್ತಿಗಳು ಮಾತ್ರ ಅಲ್ಲಿ ನಮ್ಮನ್ನು ಅಪ್ರೋಚ್ ಆಗೋದ್ರ ಮುಖಾಂತರ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಅಂತ ನಾನು ವೇದಿಕೆ ಮುಖಾಂತರ ತಮ್ಮಲ್ಲಿಗೆ ಮನವಿ ಮಾಡಿಕೊಳ್ತಾ ಇದ್ದೀನಿ. ಮತ್ತೆ ಮುಂದುವರೆದು ನಮ್ಮ ಕಾನೂನು ಸೇವಾ ಸಮಿತಿಯಲ್ಲಿ ಈಗಾಗಲೇ ಹೇಳಿದಂತೆ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮ ಮಾಡು ಮಾಡ್ತೀವಿ ಅಂತ ಮೂರು ತಿಂಗಳ ಮಾಡ್ತೀವಿ ಅಂತ ನಮ್ಮ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ನಿಜ, ನಮ್ಮ ನ್ಯಾಯಾಲಯದಲ್ಲಿ ಈಗಾಗಲೇ ಏನು ಇತ್ಯರ್ಥದಲ್ಲಿ ಇರುವ ಪ್ರಕರಣಗಳು, ಅಂತಹ ಪ್ರಕರಣಗಳನ್ನು ಲೋಕ ಅದಾಲತ್ ಮುಖಾಂತರ ನೀವು ಪರಿಹರಿಸಿಕೊಳ್ಳಬಹುದು. ಲೋಕ ಅದಾಲತ್ ಮುಖಾಂತರ ಪರಿಹರಿಸ್ಕೊಂಡ್ರೆ ಏನ್ ನಿಮ್ಗೆ ಲಾಭ? ಏನಪ್ಪಾ ಅಂದ್ರೆ, ಈಗ ನೀವೇನಾದ್ರೂ ಒಂದು ನ್ಯಾಯಾಲಯದಲ್ಲಿ ಕೇಸ್ ಹಾಕ್ಬೇಕು, ಒಂದು ದಾವೆ ಹಾಕ್ಬೇಕಾದ್ರೆ ನ್ಯಾಯಾಲಯಕ್ಕೆ ಶುಲ್ಕ ವಿಧಿಸ್ಬೇಕು. ನೀವು ಒಂದು ಕೇಸ್ಗೆ ಇಂತಿಷ್ಟು ಪ್ರಮಾಣ ಅಂತ ನ್ಯಾಯಾಲಯಕ್ಕೆ ಫೀಸ್ ಕಟ್ಟಬೇಕು. ಈ ಲೋಕ ಅದಾಲತ್ ಮುಖಾಂತರ ಒಂದು ಕೇಸ್ಗಳನ್ನು ಈ ರೀತಿ ನೀವು ಇತ್ಯರ್ಥಪಡಿಸ್ಕೊಂಡ್ರೆ ನಿಮ್ಗೆ ಏನ್ ಲಾಭ ಅಂದ್ರೆ, ನೀವು ನ್ಯಾಯಾಲಯಕ್ಕೆ ಏನ್ ಕಟ್ಟಿರ್ತೀರ ಶುಲ್ಕ ಅದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಮತ್ತೆ ವಾಪಸ್ ಆಗುತ್ತೆ.
ಮತ್ತೆ ಲೋಕ ಅದಾಲತ್ ಮುಖಾಂತರ ನೀವು ಪರಿಹರಿಸ್ಕೊಂಡ್ರೆ ಏನು ನಿಮ್ಮ ಸಂಬಂಧಗಳೇನಿದೆ, ನಿಮ್ಮ ಅಣ್ಣ ತಮ್ಮಂದ್ರ ಜೊತೆ ಸಂಬಂಧಗಳು, ನಿಮ್ಮ ಅಕ್ಕಪಕ್ಕದ ಮನೆಯವರ ಜೊತೆ ಸಂಬಂಧಗಳು, ಒಳ್ಳೆ ಸಂಬಂಧ ಹೊಂದಿದ್ದೀರ. ಅಲ್ಲಿ ಪರಿಹರಿಸ್ಕೊಂಡು ಯಾರ್ಯಾರಿಗೆ ಏನೇನು ಸಿಗ್ಬೇಕು, ಎಷ್ಟೆಷ್ಟು ಸಿಗ್ಬೇಕು ಅಂತ ನಾವು ನೀವು ನ್ಯಾಯಾಲಯಗಳಲ್ಲಿ ಕೇಸು ವರ್ಷಾನುಗಟ್ಟಲೆ ಹತ್ತು ವರ್ಷ ಹದಿನೈದು ವರ್ಷ ನಡೆಸಿದ್ರು ಕೂಡ ನಾವು ಕೊನೆಗೆ ಏನ್ ತೀರ್ಪು ಬರೀತೀವಿ ಅದರಲ್ಲಿ ನಿಮ್ಗೆ ಎಷ್ಟು ಭಾಗ ಸಿಗುತ್ತೆ ಅಷ್ಟೇ ಭಾಗನ ನಾವು ಲೋಕಾದಾಲತ್ತಲ್ಲೂ ಕೂಡ ಪರಿಹರಿಸಿ ನಾವೆಲ್ಲ ಡಾಕ್ಯುಮೆಂಟ್ಸ್ ಅನ್ನು ನೋಡಿ ಕೂಡ ಯಾರ್ಯಾರಿಗೆ ಎಷ್ಟೆಷ್ಟು ಬರ್ಬೇಕು, ನಿಮ್ಗೆ ಸಮ್ಮತಿ ಇದ್ರೆ ಮಾತ್ರ ನೀವು ನಿಮ್ಮ ಅಣ್ಣ ತಮ್ಮಂದ್ರಿಗೆ ಹೆಚ್ಚಿನದಾಗಿ ಬಿಟ್ಕೊಡ್ಬೋದು. ಇಲ್ಲ ಅಂದ್ರೆ ನಿಮ್ಗೆ ಏನ್ ಭಾಗ ಬರ್ಬೇಕು ಅರ್ಧ ಭಾಗ ನಿಮ್ಗೆ ಬಂದೇ ಬರುತ್ತೆ. ನಿಮ್ಮ ಅಣ್ಣ ತಮ್ಮಂದ್ರಿಗೆ ಏನ್ ಅರ್ಧ ಭಾಗ ಬರುತ್ತೆ ಅವ್ರಿಗೆ ಅದು ಬಂದೇ ಬರುತ್ತೆ. ಆ ರೀತಿ ನಾವು ಲೋಕ ಅದಾಲತ್ ಮುಖಾಂತರ ಒಂದು ತೀರ್ಪನ್ನು, ಒಂದು ಆದೇಶವನ್ನು ಹೊರ ಹಾಕಿದ್ರೆ ಆ ಆದೇಶ ಒಂದು ಅಂತಿಮವಾಗಿರುತ್ತೆ. ಅದನ್ನು ಬೇರೆ ನ್ಯಾಯಾಲಯದಲ್ಲಿ ಯಾವುದೇ ರೀತಿಯಾದಂತಹ ಪ್ರಶ್ನೆ ಮಾಡುವಂಗೆ ಇಲ್ಲ. ಈಗ ನೀವೇನಾದ್ರೂ ಒಂದು ದಾವೆ ಮುಖಾಂತರ ನ್ಯಾಯಾಲಯಗಳಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ನೀವು ಮುಂದುವರ್ಸ್ಕೊಂಡು ಹೋದ್ರೆ ಒಂದು ಹದಿನೈದು ವರ್ಷ ಆದ್ಮೇಲೆ ನಿಮ್ಗೊಂದು ತೀರ್ಪು ಬರುತ್ತೆ. ಅದು ನಿಮ್ ಪರವಾಗಿ ಬರ್ಬೋದು, ನಿಮ್ಮ ವಿರುದ್ಧ ಪಕ್ಷಗಾರರ ಪರವಾಗಿ ಬರ್ಬೋದು. ಯಾರು ನೊಂದಿರ್ತಾರಲ್ಲ ಅವ್ರು ಮತ್ತೆ ಮುಂದಿನ ಕೋರ್ಟ್ಗೆ ಅಪೀಲ್ ಅಂತ ಹೋಗ್ತಾರೆ. ಆ ಅಪೀಲ್ ಹೋಗುವಂತಹ ಸಂದರ್ಭದಲ್ಲಿ ನಿಮ್ ನಿಮ್ ಪರವಾಗಿ ಆದೇಶ ಆಗಿದ್ರು ಕೂಡ ಅದು ಸೌಲಭ್ಯ ನೀವು ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಲ್ಲಿ ಅಪೀಲ್ ಹೋಗುವಂತಹ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ನ್ಯಾಯಾಲಯಗಳಲ್ಲಿ, ಮಾನ್ಯ ಉಚ್ಚ ನ್ಯಾಯಾಲಯಗಳಲ್ಲಿ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಅಲ್ಲೂ ಕೂಡ ಎಷ್ಟು ಅವಧಿ ತೆಗೆದುಕೊಳ್ಬೋದು ಆ ಕೇಸ್ ಇತ್ಯರ್ಥ ಆಗೋದಕ್ಕೆ ಅಂತ ಯಾರು ಕೂಡ ನಿರ್ದಿಷ್ಟವಾಗಿ ಹೇಳೋದಕ್ಕೆ ಬರೋದಿಲ್ಲ. ಅದೇ ನೀವು ಲೋಕ ಅದಾಲತ್ತಲ್ಲಿ ಪರಿಹರಿಸ್ಕೊಂಡಿದ್ರೆ ನಿಮ್ ನಿಮ್ಗೆ ಬರ್ಬೇಕಾದಂತಹ ಭಾಗ ನಿಮ್ಗೆ ಬಂದೇ ಬರುತ್ತೆ. ನಿಮ್ಮ ಅಣ್ಣ ತಮ್ಮನ ಜೊತೆ, ನಿಮ್ಮ ಅಕ್ಕಪಕ್ಕದ ಮನೆ ಜೊತೆ ಒಳ್ಳೆ ಸಂಬಂಧನ ಹೊಂದಿರ್ತೀರಾ ಮತ್ತು ಯಾವುದೇ ರೀತಿಯ ಅಪೀಲ್ ಇರುವುದಿಲ್ಲ. ಅವರು ಯಾವುದೇ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಸಾಧ್ಯ ಇರುವುದಿಲ್ಲ. ಇನ್ ಕೇಸ್ ಏನಾದ್ರೂ ನೊಂದಂತಹ ವ್ಯಕ್ತಿಗಳು ಅದರಲ್ಲಿ ಏನಾದ್ರೂ ತಪ್ಪು ಲೋಪದೋಷಗಳು ಆಗಿದ್ದೆ ಅಂತ ಸಂದರ್ಭದಲ್ಲಿ ಮಾತ್ರ ನಮ್ಮ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಅಂತ ಸಲ್ಲಿಸ್ತಾರೆ. ರಿಟ್ ಸಲ್ಲಿಸೋದ್ರ ಮುಖಾಂತರ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮಾತ್ರ ಪ್ರಶ್ನೆ ಮಾಡಬಹುದಾದ. ಈ ರೀತಿ ನಮ್ಮ ನ್ಯಾಯಾಲಯಗಳಲ್ಲಿ ಲಭ್ಯವಿರುವಂತಹ ಲೋಕ ಅದಾಲತ್ತನ್ನು ನೀವು ಉಪಯೋಗಿಸ್ಕೋಬೇಕು. ಎಲ್ಲ ಜನತೆ ಅದರ ಒಂದು ಸೌಲಭ್ಯವನ್ನು ಪಡಿಬೇಕು, ಅದರ ಮಹತ್ವವನ್ನು ಅರ್ಥಕೊಳ್ಬೇಕು ಅಂದ್ರೆ ನಾನು ಈ ವೇದಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಇನ್ನೂ ಒಂದು ಹೆಜ್ಜೆ ಮುಂದೆ ಬಂದು ಈ ಲೋಕ ಅದಾಲತ್ ಬರೀ ಮೂರು ತಿಂಗಳು ಒಂದ್ಸರಿ ಮಾಡಿದ್ರೆ ಸಾಲದು, ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕಾಯಂ ಲೋಕ ಅದಾಲತ್ ಪೀಠ ಅಂತ ಇರಬೇಕು ಅಂತ ನಮ್ಮ ತುಮಕೂರು ಜಿಲ್ಲೆಯಲ್ಲೂ ಕೂಡ ಕಾಯಂ ಲೋಕ ಅದಾಲತ್ ವ್ಯವಸ್ಥೆ ಜಾರಿಯಲ್ಲಿದೆ. ತಾವು ಯಾವುದೇ ಕಾರಣಕ್ಕೂ ಮೂರು ತಿಂಗಳು ಒಂದ್ಸರಿ ಕೂಡ ಕಾಯುವ ಪರಿಸ್ಥಿತಿ ಇಲ್ಲ ಈಗಿರುವಂತಹ ಸಂದರ್ಭದಲ್ಲಿ. ತಾವು ಏನು ತಮಗಿರುವಂತಹ ವ್ಯಾಜ್ಯವನ್ನು ತಮ್ಮ ವಕೀಲರ ಮುಖಾಂತರ ಆಗಬಹುದು, ಇಲ್ಲ ಖುದ್ದಾಗಿ ತಾವೇ ಆಗ್ಬೋದು. ಮಾನ್ಯ ಜಿಲ್ಲಾ ನ್ಯಾಯಾಲಯದಲ್ಲಿ ಕಾಯಂ ಲೋಕ ಅದಾಲತ್ ಪೀಠದ ಮುಂಭಾಗ ತಾವು ಹೋಗಿ ಒಂದು ಅರ್ಜಿಯನ್ನು ಸಲ್ಲಿಸುವುದರ ಮುಖಾಂತರ, ಒಂದು ದಾವೆಯನ್ನು ಹೂಡುವುದರ ಮುಖಾಂತರ ತಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಳ್ಬಹುದು. ಜಿಲ್ಲಾ ನ್ಯಾಯಾಲಯದಲ್ಲಿ ಕಾಯಂ ಆಗಿ ಒಬ್ಬ ನ್ಯಾಯಾಧೀಶರು ಕಾಯಂ ಲೋಕ ಅದಾಲತ್ ಪೀಠದಲ್ಲಿ ಭಾಗಿಯಾಗಿರ್ತಾರೆ. ಅಂತಹ ನ್ಯಾಯಾಧೀಶರು ತಮ್ಮ ಒಂದು ದಾವೆಗಳನ್ನು ಕಾಯಂ ಲೋಕ ಅದಾಲತ್ನಲ್ಲಿ ತೆಗೆದುಕೊಳ್ಳುವ ಮುಖಾಂತರ ಆ ದಾವೆಗಳನ್ನು ಇತ್ಯರ್ಥಪಡಿಸಿ ಶೀಘ್ರವಾಗಿ ತಮಗೆ ನ್ಯಾಯ ದೊರಕಿಸುವ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಈ ರೀತಿ ಒಂದು ವ್ಯವಸ್ಥೆಯನ್ನು ತಾವೆಲ್ಲ ತಿಳ್ಕೋಬೇಕು. ತಾವೆಲ್ಲ ತಿಳ್ಕೊಳ್ಳೋ ಜೊತೆಗೆ ತಮ್ಮ ಅಕ್ಕಪಕ್ಕದ ಜನತೆಗೆ, ತಮ್ಮ ಸಂಬಂಧಿಕರಿಗೆ, ತಮ್ಮ ಒಡನಾಟದಲ್ಲಿ ಯಾರ್ಯಾರು ಭಾಗಿಯಾಗಿರ್ತಾರೆ ಅಂತಹ ಜನಗಳಿಗೆಲ್ಲ ತಾವು ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡಿರುವುದನ್ನು ನೀವು ಅವ್ರಿಗೂ ಕೂಡ ಮನವರಿಕೆ ಮಾಡಿಕೊಟ್ಟು, ನಾವೇನು ಇವತ್ತು ಇಷ್ಟೆಲ್ಲ ಅಧಿಕಾರಿಗಳು, ಇಷ್ಟೆಲ್ಲ ವಕೀಲರು ಬಂದು ತಮ್ಮ ಊರನ್ನು ಆಯ್ಕೆ ಮಾಡಿಕೊಂಡು ಈ ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಂಡಿರೋದ್ರಿಂದ ಅಂತಹ ಕಾರ್ಯಕ್ರಮವನ್ನು ಉಪಯೋಗ ಮಾಡಿಕೊಳ್ಬೇಕೆಂದು ನಾನು ಮನವಿ ಮಾಡ್ತಾ ಇದ್ದೀನಿ. ತಾವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ಏನಪ್ಪ ಎಲ್ಲ ವೇದಿಕೆ ಮೇಲೆ ಕೂತಿರೋದೆಲ್ಲ ಹೇಳ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇದೆ ಇಲ್ವೋ ಅಂತ ಅವ್ರಿಗೆ ಏನ್ ಗೊತ್ತಿಲ್ಲ ಅಂತ ನೀವು ಅನ್ಕೋಬಾರ್ದು. ದಯವಿಟ್ಟು ತಮ್ಗೆ ಏನಾದ್ರು ಪ್ರಶ್ನೆಗಳಿದ್ರೆ ನಾನು ಮಾತಾಡ್ತಾ ಇದ್ದಂಗೆ ತಾವು ಕೈ ಎತ್ತಿದ್ರೆ ನಾನು ತಮ್ಮ ಪ್ರಶ್ನೆಗೆ ಒಂದು ಒಳ್ಳೆಯ ರೀತಿಯಾಗಿ ಉತ್ತರ ಮಾಡೋದ್ರಲ್ಲಿ ಸಹಾಯ ಮಾಡ್ತೀನಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಆದರೆ ಒಂದು ಮನವಿ, ಈಗಾಗಲೇ ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ಮುಂದೆ ಬಾಕಿ ಇರುವಂತಹ ಪ್ರಕರಣಗಳ ಬಗ್ಗೆ ಯಾವುದು ಕೇಳಬಾರ್ದು. ಅದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯ ಕಾನೂನು ಬಗ್ಗೆ ಕೇಳಿದ್ರೆ ನಾನಾಗ್ಬೋದು, ನಮ್ಮ ಪೊಲೀಸ್ ಮಿತ್ರರಾಗ್ಬೋದು, ನಮ್ಮ ವಕೀಲ ಮಿತ್ರರಾಗ್ಬೋದು, ಯಾರೇ ಆಗಲಿ ತಮ್ಮ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟು ತಮ್ಮ ಡೌಟ್ ಏನಿದೆ ಅದನ್ನ ಬಗೆಹರಿಸಲು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮುಂದುವರೆದು ಹೇಳೋದಾದ್ರೆ, ಈಗ ಸಾಮಾನ್ಯವಾಗಿ ಊರುಗಳ ಕಡೆ ಏನೋ ಒಂದು ಕೆಲಸ ನಡೆಯುತ್ತೆ, ಒಂದು ಅಪರಾಧ ನಡೆಯುತ್ತೆ, ಏನೋ ಒಂದು ಗಲಾಟೆ ನಡೆಯುತ್ತೆ, ಏನೋ ಒಂದು ಚಟುವಟಿಕೆ ಆಗುತ್ತೆ. ಅಂತ ಸಂದರ್ಭಗಳಲ್ಲಿ ತಾವು ಏನು ಫಸ್ಟ್ ಏನ್ ಕೆಲಸ ಮಾಡ್ತೀರಾ? ಫಸ್ಟ್ ಹೋಗೋದು ಪೊಲೀಸ್ ಠಾಣೆಗೆ ಹೋಗ್ತೀರಾ. ಪೊಲೀಸ್ ಠಾಣೆಗೆ ಹೋಗಿ ಈ ರೀತಿ ಒಂದು ದೂರು ಬರೆದು ಕೊಡ್ತೀರಾ, ಈ ರೀತಿ ಈ ರೀತಿ ಊರಲ್ಲಿ ಈ ರೀತಿಯ ಘಟನೆ ನಡೆದಿದೆ, ತಾವು ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಎಂದು ಒಂದು ಅರ್ಜಿ ಬರೆದು ಕೊಡ್ತೀರಾ. ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ತಮ್ಮ ಅರ್ಜಿಗೆ ಸ್ಪಂದಿಸಿ, ತಮ್ಮ ದೂರಿಗೆ ಸ್ಪಂದಿಸಿ ಅವರು ಒಂದು ಪ್ರಥಮ ವರ್ತಮಾನ ವರದಿ ಅಂತ ದಾಖಲು ಮಾಡ್ತಾರೆ. ಅದನ್ನು ದಾಖಲು ಮಾಡಿ ನಂತರ ಅವರು ವಿಚಾರಣೆಯನ್ನು ಮಾಡೋಕ್ಕೆ ಮುಂದುವರಿತಾರೆ, ಇನ್ವೆಸ್ಟಿಗೇಷನ್ ಅಂತ ಮಾಡ್ತಾರೆ. ಒಂದು ವೇಳೆ ನೀವು ಯಾವುದಾದ್ರೂ ಒಂದು ಘಟನೆ ಬಗ್ಗೆ ಏನಾದರೂ ಒಂದು ದೂರನ್ನು ಪೊಲೀಸ್ ಠಾಣೆಯಲ್ಲಿ ನೀಡಲು ಹೋದಂತಹ ಸಂದರ್ಭದಲ್ಲಿ ಪೊಲೀಸರು ಯಾವುದೇ ಒಂದು ಕಾರಣಕ್ಕೆ ನಿಮ್ಮ ದೂರನ್ನು ತೆಗೆದುಕೊಳ್ಳದೇ ಇದ್ದರೆ, ಅಂತಹ ದೂರನ್ನು ನಿರಾಕರಿಸಿ ನಿಮ್ಮನ್ನ ವಾಪಸ್ ಕಳಿಸುವಂತಹ ಸಂದರ್ಭ ಬಂದಾಗ ತಾವೇನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ, ದಯವಿಟ್ಟು ತಿಳ್ಕೋಬೇಕು. ಅಂತಹ ಸಂದರ್ಭದಲ್ಲಿ ನೀವು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಂತ ಎಸ್ ಪಿ ಅಂತ ಕರೀತಾರೆ, ಜಿಲ್ಲಾ ಮಟ್ಟದಲ್ಲಿ ಇರ್ತಾರೆ ಅವರು. ಅವರಿಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ನೀವು ಒಂದು ದೂರನ್ನು ಬರೆದು, ನಮ್ಮ ಊರಿನಲ್ಲಿ ಈ ರೀತಿ ಘಟನೆ ನಡೆದಿದೆ, ನಾನು ಇಂತಹ ಸಂಬಂಧಪಟ್ಟ ಒಂದು ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಅಲ್ಲಿನ ಠಾಣಾಧಿಕಾರಿಗಳು, ಎಸ್ ಎಚ್ ಒ ಅಂತ ಇರ್ತಾರೆ, ಠಾಣಾಧಿಕಾರಿಗಳು ನಮ್ಮ ದೂರನ್ನು ತೆಗೆದುಕೊಂಡಿಲ್ಲ, ನಮ್ಮನ್ನು ವಾಪಸ್ ಕಳಿಸಿದ್ದಾರೆ ಅಂತ ಅದನ್ನೇ ಬರೆದ್ಬಿಟ್ಟು ಒಂದು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಎಸ್ ಪಿ ಅವರಿಗೆ ನೀವು ಪೋಸ್ಟ್ ಮಾಡಬೇಕು. ಇಲ್ಲ ನೀವೇ ಖುದ್ದಾಗಿ ಹೋಗಿ ಅಲ್ಲಿ ಎಸ್ ಪಿ ಕಚೇರಿಯಲ್ಲಿ ಕೊಟ್ಟು ನೀವು ನಿರ್ಧಾರವನ್ನು ತೆಗೆದುಕೊಂಡು ನೀವು ಬರಬಹುದು. ಅಂತಹ ಸಂದರ್ಭಗಳಲ್ಲಿ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಆದೇಶ ಕೊಡ್ತಾರೆ, ಈ ರೀತಿ ಒಂದು ದೂರು ನಮಗೆ ಬಂದಿದೆ, ನೀವು ಯಾಕೆ ತನಿಖೆ ಮಾಡಿಲ್ಲ, ಯಾಕೆ ಎಫ್ ಐ ಆರ್ ಮಾಡಿಲ್ಲ, ಇದನ್ನ ಅತಿ ಶೀಘ್ರವಾಗಿ ಎಫ್ ಐ ಆರ್ ಮಾಡೋ ಮುಖಾಂತರ ತನಿಖೆ ಮುಂದುವರಿಸಿ ಅಂತ ಅವ್ರಿಗೆ ಒಂದು ಆದೇಶ ಮಾಡ್ತಾರೆ. ಇನ್ ಕೇಸ್ ಏನಾದ್ರೂ ನೀವು ಎಸ್ ಪಿ ಅವರಿಗೆ ದೂರು ಕೊಟ್ಟರು ಕೂಡ ಅವರು ಏನೂ ಆಕ್ಷನ್ ಕೊಡಲಿಲ್ಲ, ನಮ್ಗೆ ಯಾವುದೇ ಒಂದು ಪರಿಹಾರ ಸಿಕ್ಕಿಲ್ಲ ಅಂತ ಸಂದರ್ಭಗಳಲ್ಲಿ ನೀವು ನೇರವಾಗಿ ನ್ಯಾಯಾಲಯಗಳಿಗೆ ಬಂದು ನ್ಯಾಯಾಧೀಶರ ಮುಂದೆ, ಅಂದ್ರೆ ನಾವು ನನ್ನ ಜೊತೆ ನಮ್ಮ ಇನ್ನೂ ಇಬ್ರು ನ್ಯಾಯಾಧೀಶರಿದ್ದಾರೆ, ನಿಮಗೆ ಸಂಬಂಧಪಟ್ಟ ಜುರಿಸ್ಡಿಕ್ಷನ್ ವೈಸ್ ಯಾವ್ಯಾವ ಸ್ಟೇಷನ್ ಇರುತ್ತೆ, ಆ ರೀತಿ ನ್ಯಾಯಾಧೀಶರನ್ನು ನೀವು ನ್ಯಾಯಾಲಯದಲ್ಲಿ ಖುದ್ದಾಗಿ ಭೇಟಿಯಾಗಿ ವಕೀಲರ ಮುಖಾಂತರ ಅಥವಾ ತಾವೇ ಸ್ವತಃ ಪ್ರೈವೇಟ್ ಕಂಪ್ಲೇಂಟ್ ಅಂತ ಕರೀತಾರೆ, ಖಾಸಗಿ ದೂರು. ಖಾಸಗಿ ದೂರನ್ನು ನಮ್ಮ ನಮ್ಮಗಳ ಮುಂದೆ ದಾಖಲು ಮಾಡಿದರೆ ನಾವು ನಿಮ್ಮ ಖಾಸಗಿ ದೂರನ್ನು ಪರಿಶೀಲಿಸಿ ಮೇಲ್ನೋಟಕ್ಕೆ ಯಾವುದಾದ್ರೂ ಒಂದು ಅಪರಾಧ ನಡೆದಿದೆ, ಒಂದು ಘಟನೆ ನಡೆದಿದೆ, ಯಾರಿಗೋ ಒಬ್ಬರಿಗೆ ಅನ್ಯಾಯ ಆಗಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಕಂಡು ಬಂದಂತಹ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಆದೇಶ ಮಾಡ್ತೀವಿ. ಈ ರೀತಿ ಒಂದು ದೂರು ಬಂದಿದೆ, ಅದನ್ನ ತನಿಖೆ ಮಾಡಿ ನಮಗೆ ವರದಿ ಸಲ್ಲಿಸಿ ಇಂತಿಷ್ಟು ದಿನಗಳಲ್ಲಿ ಅಂತ ನಾವು ಒಂದು ಆದೇಶ ಮಾಡ್ತೀವಿ. ನಮ್ಮ ಆದೇಶದ ಮೇರೆಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರು ತನಿಖೆ ಮಾಡಿ ನಮಗೆ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಆ ವರದಿ ಆಧಾರದ ಮೇರೆಗೆ ನಾವು ಒಂದು ಸಂಜ್ಞೆಯನ್ನು ತೆಗೆದುಕೊಂಡು ಯಾರು ಆರೋಪಿಗಳಿರ್ತಾರೆ ಆ ಆರೋಪಿಗಳ ವಿರುದ್ಧ ನಾವು ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ. ಇಷ್ಟು ಹೇಳಿದ್ರೆ ಅರ್ಥ ಆಯ್ತಲ್ಲ ನಿಮಗೆ? ಈ ಒಂದು ವೇಳೆ ನೀವು ಪೊಲೀಸ್ ಠಾಣೆಗೆ ಹೋದಾಗ ಈ ರೀತಿ ನಿಮ್ಗೆ ಏನಾದ್ರು ದೌರ್ಜನ್ಯಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ನಿಮಗೆ ಮುಂದಿನ ದಾರಿ ಏನಿದೆ ಅಂದ್ರೆ ಈ ರೀತಿ ನ್ಯಾಯಾಲಯಗಳ ಮುಂದೆ ಬಂದು ಖಾಸಗಿ ದೂರನ್ನು ದಾಖಲಿಸಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಷ್ಕಾರವನ್ನು ಕಂಡುಕೊಳ್ಳಬಹುದು. ಅರ್ಥ ಆಯ್ತಲ್ಲ? ಇದ್ರ ಬಗ್ಗೆ ಏನಾದ್ರು ನಿಮಗೆ ಡೌಟ್ ಇದ್ರೆ ಕೇಳ್ಬೋದು. ಮತ್ತೆ ಮುಂದುವರೆದು ಈಗಾಗಲೇ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಾಲ್ಯ ವಿವಾಹದ ಬಗ್ಗೆ ಹೇಳಿದ್ದಾರೆ, ಬಾಲ್ಯ ವಿವಾಹದ ಬಗ್ಗೆ ಹೇಳಿದ್ದಾರೆ, ಪೋಕ್ಸೋ ಕಾಯ್ದೆಯ ಬಗ್ಗೆ ಹೇಳಿದ್ದಾರೆ. ಅದು ಹೊರತುಪಡಿಸಿ.